ಮ್ಯಾಕ್ಸಿಮಮ್ಮು ನಿಮ್ಮ ಮೀಡಿಯಾದವರೇ ಭಾಳಷ್ಟು ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ನನಗೆ ಅನ್ನಿಸ್ತದೆ. ಇಲ್ಲಿ ಈಗ ಏನಾದರೂ ಅಂಥ ತೀರ್ಮಾನಗಳಿದ್ದರೆ, ಅಂಥದ್ದೇನಾದರೂ ಮಾತುಕತೆ ಇದ್ದರೆ ಅದು ಹೈಕಮಾಂಡ್ ಮಟ್ಟದಲ್ಲಿ ಆಗಿರ್ತದೆ. ಹೈಕಮಾಂಡು ಇದನ್ನು ಬಗೆಹರಿಸ್ಬೇಕು. ಸೊ ಭಾಳಷ್ಟು ಜನರಿಗೆ ಏನಾಗಿದೆ, ಈಗ ಒಬ್ಬೊಬ್ಬರು ಒಂದೊಂದು ಎಲ್ಲೋ ಟಿ ವಿಲಿ ಅವ್ರವ್ರ ಅನಿಸಿಕೆಗಳನ್ನ ಹೇಳ್ತಾರೆ, ನೀವು ಸ್ವಲ್ಪ ಹೈಲೈಟ್ ಮಾಡಿ ಮ ಹಾಕ್ತೀರಿ. ಇದೊಂಥರ ಎಲ್ಲೋ ಒಂದು ಕಡೆ ಏನೋ ಆಗ್ತಾ ಇದೆ ಅನ್ನುವಂಥದ್ದು ಸುದ್ದಿ ಹರಿದಾಡ್ತಾ ಇದೆ. ಈಗ ಎಲ್ರದ್ದು ಏನು ಆಸಕ್ತಿ ಅಂದರೆ ಇದಕ್ಕೇನಾದ್ರು ಒಂದು ಪರಿಹಾರ ಆಗಬೇಕು, ಹೈಕಮಾಂಡು ಆದಷ್ಟು ಬೇಗ ಇದ್ರ ಬಗ್ಗೆ ಏನಾದ್ರು ಕ್ಲಾರಿಟಿ ಕೊಡಲಿ, ಏನಾದ್ರು ತೀರ್ಮಾನ ಇದ್ರೆ ತೀರ್ಮಾನ ಆಗಲಿ ಅನ್ನೋದು ಭಾಳಷ್ಟು ಜನರದ್ದು, ಶಾಸಕರದು, ಮುಖಂಡರುಗಳದ್ದು ಎಲ್ರದ್ದು ಒಂದು ಅಭಿಲಾಷೆ ಇದೆ. ಆ ಒಂದು ನಿಟ್ಟಿನಲ್ಲಿ ಕೆಲವರು ಹೋಗಿದ್ದಾರೆ ಅಂತ ಮಾಹಿತಿ ಇದೆ ಡೆಲ್ಲಿಗೆ. ಇದನ್ನೇನಾದ್ರು ಬಗೆಹರಿಸಿ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಆಗೋದು ಬೇಡ, ಪಕ್ಷ ಸಂಘಟನೆಗೆ ಹಿನ್ನಡೆ ಆಗೋದು ಬೇಡ ಅಂತ ಕೆಲ ಶಾಸಕರು ಹೋಗಿರ್ಬೋದು.
ಯಾವ ಕಾರಣಕ್ಕಾಗಿ ಸರ್? ಯಾವ ಕಾರಣಕ್ಕೆ ಹೋದ್ರು?
ಇದೇನಾದ್ರು ಒಂದು ಇದಕ್ಕೆ ಒಂದು ತೆರೆ ಎಳೀರಿ ಅನ್ನುವಂಥ ಉದ್ದೇಶ. ಯಾಕೆಂದರೆ ದಿನನಿತ್ಯ ಇಲ್ಲಿ ಏನಂದರೆ ಬೆಳಗ್ಗೆ ಎದ್ರೆ ಟಿ ವಿಲಿ ಚರ್ಚೆ ಮಾಡ ಆಗ್ತಾ ಇರ್ತದೆ. ಓನ್ಲಿ ನಮ್ಮ ಪಾರ್ಟಿಯವರು ಮಾಡಿದ್ರೆ ಅದಕ್ಕೇನೋ ಅರ್ಥ ಇರ್ತದೆ, ನಮಗಿನ್ನ ವಿರೋಧ ಪಕ್ಷದವರೇ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಹಿಂಗಾಗುತ್ತೆ ಕಾಂಗ್ರೆಸ್ ಪಾರ್ಟಿಲಿ, ಹಿಂಗಾಗುತ್ತೆ, ಅವ್ರಿಗೆ ಬಿಡಲ್ಲ, ಇವ್ರಿಗೆ ಬಿಡಲ್ಲ, ಇವ್ರಿಗೆ ಇಟ್ಕೋತಾರೆ. ವಿರೋಧ ಪಕ್ಷದವ್ರಿಗೆ ಏನು ಸಂಬಂಧ? ನಮ್ಮ ಪಾರ್ಟಿಲಿ ಆಗೋ ತೀರ್ಮಾನ ಚರ್ಚೆ ನಮ್ಮ ಪಾರ್ಟಿ ವ್ಯಾಪ್ತಿಲಿ ನಡೀತದೆ. ವಿರೋಧ ಪಕ್ಷದವ್ರಿಗೆ ಏನು ಸಂಬಂಧ ಇದೆ ಇದ್ರ ಬಗ್ಗೆ?
ಸರ್, ಇಷ್ಟು ದಿನ ಒಂದು ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು ಸರ್.
ಅಲ್ಲ, ನಿಮ್ಮ ಪಕ್ಷದ ಶಾಸಕರು
ಈಗ ಎರಡೂವರೆ ವರ್ಷ ಕಂಪ್ಲೀಟ್ ಆಗಿದೆ ನಿಮ್ ಸರ್ಕಾರಕ್ಕೆ, ಈ ಮಾತುಕತೆ ಆಗಿದೆ.
ಹೌದು,
ಈ ಟೈಮಲ್ಲಿ ಬಹಳ ಮಹತ್ವ ಪಡ್ಕೊಳ್ತಾ ಇರುವಂತದ್ದು. ಡೆಲ್ಲಿಗೆ ಹೋಗಿದ್ದೀರಾ, ಎಲ್ಲ ಶಾಸಕರುಗಳು, ಸಾಕಷ್ಟು ಶಾಸಕರುಗಳು ನಂಬರ್ಸ್ ತೋರ್ಸಕ್ ಹೋಗ್ತಾ ಇದ್ದೀರಾ.
ನಂಬರ್ಸ್ ತೋರಿಸುವಂಥದ್ದೆಲ್ಲ ನೂರ ನಲ್ವತ್ತು ಜನ ಶಾಸಕರು ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಬಟ್ ಎಲ್ಲರದ್ದು ಈಗ ಏನಂದರೆ ವೈಯಕ್ತಿಕ ಹಿತಾಸಕ್ತಿ, ಪಕ್ಷದ ಹಿತದೃಷ್ಟಿಯಿಂದ ಇಂಥದ್ದು ಯಾವುದು ಚರ್ಚೆಗಳು ಮಾಧ್ಯಮದಲ್ಲಿ ಇನ್ನು ಬೇರೆ ಬೇರೆ ಕಡೆ ಅಥವಾ ವಿರೋಧ ಪಕ್ಷದವ್ರು ಮಾಡೋದು ಬೇಡ. ದಿನನಿತ್ಯ ಇದೇ ಆಗ್ತಾ ಇದೆ, ಇದಕ್ಕೇನಾದ್ರು ಒಂದು ತೆರೆ ಎಳೀರಿ, ಇದಕ್ಕೇನು ಅನ್ನೋದು ಕ್ಲಾರಿಟಿ ಕೊಡಿ ಅನ್ನೋದು ಭಾಳಷ್ಟು ಜನರದ ಬೇಡಿಕೆ ಇದೆ. ಸೊ ಆ ನಿಟ್ಟಿನಲ್ಲಿ ಕೆಲವರು ಹೋಗಿದ್ದಾರೆ, ಹೋಗ್ತಾರೆ ಅಂತ ಮಾಹಿತಿ ಇದೆ.
ಅಂದ್ರೆ dk shivakumar ಅವ್ರಿಗೆ ಸಿಎಂ ಸ್ಥಾನ ಕೊಡ್ಲಿ ಅಂತನಾ ಅಥವಾ siddaramaiah ಮುಂದುವರ್ಲಿ ಅಂತ ಹೇಳಿ ಅಂತನಾ ಹೇಳಿ ಹೋಗಿರೋದು ಅಂತ ಹೇಳಿ ಸರ್?
ಈಗ ಭಾಳಷ್ಟು ಜನದ್ದು ಕೊಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ. ಯಾಕೆಂದರೆ ಭವಿಷ್ಯದಲ್ಲಿ ಪಕ್ಷವನ್ನು ಸಂಘಟಿಸಬೇಕಾಗಿರೋ ದೃಷ್ಟಿಯಿಂದ ಕೊಡಲಿ, ಅವ್ರಿಗೂ ಒಂದು ಅವಕಾಶ ಅನ್ನುವಂಥದ್ದು ಭಾಳಷ್ಟು ಜನರದ್ದಿದೆ. ಅಂದರೆ ಏನು, siddaramaiah ನವ್ರನ್ನ ಆಡಳಿತ ಸರಿ ಇಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ, ಅಥವಾ ಅವ್ರ ನಾಯಕತ್ವದ ಬಗ್ಗೆ ಯಾರೂ ಕೂಡ ಕ್ವಶನ್ ಮಾಡ್ತಿಲ್ಲ. ಫ್ಯೂಚರ್ಗೆ ಏನಾದರೂ ಬೇಕಲ್ಲ, ಅದನ್ನು ಒಂದೇನಾದ್ರು ನಿರ್ಧಾರ ಮಾಡಿ. ದಿನನಿತ್ಯ ಇದೇ ಗೊಂದಲ ಆಗ್ತಾಯಿದೆ, ಗೊಂದಲನ ಬಗೆಹರಿಸಿ ಅನ್ನುವಂಥದ್ದು ಎಲ್ಲರದ್ದು ಕೂಡ ಬೇಡಿಕೆ ಇದೆ.
ನೀವೊಬ್ರು ಶಾಸಕರಾಗಿ ನಿಮ್ ಸ್ಟ್ಯಾಂಡ್.
ನೀವೇನ್ ನೀವೇನ್ ಹೇಳ್ತೀರಿ
ಏನಿರುತ್ತೆ ಸರ್ ಅಂತ?
ನಾನು ಅದೇ ಹೇಳ್ತೀನಿ, ಯಾಕೆಂದರೆ ಇದು ಸುಮ್ಮನೆ ನಮಗೆ ಮಾಡೋಕ್ಕೆ ಬೇಕಾದಷ್ಟು ಕೆಲಸ ಇದೆ, ಭಾಳಷ್ಟು ಸಮಸ್ಯೆಗಳಿವೆ ತಾಲೂಕಲ್ಲಿ, ಈ ರಾಜ್ಯದಲ್ಲಿ. ಅದನ್ನು ಪರಿಹರಿಸೋಕ್ಕೆ ನಾವು ಏನಾದರೂ ಕೆಲಸ ಮಾಡಬೇಕು. ಬಿಟ್ಟರೆ ದಿನನಿತ್ಯ ಇಲ್ಲಿ ಮಾಧ್ಯಮದವರು ಒಬ್ಬರು ಯಾರೋ ಏನೋ ಮಾತಾಡ್ತಾರೆ, ಅದಕ್ಕೆಲ್ಲರೂ ಕ್ವಶನ್ ಕೇಳ್ತೀರಾ, ಯಾರೋ ಒಂದೊಂದು ಮಾತಾಡ್ತಾರೆ, ಇದು ಹಂಗೆ ಚರ್ಚೆ ಹಾಕೊಂಡು ದಿನನಿತ್ಯ ಇದೇ ಆಗ್ತಾಯಿದ್ರೆ ಅಭಿವೃದ್ಧಿ ಗಮನ ಕೊಡಬೇಕಲ್ವ ಎಲ್ಲರೂ.
dk shivakumar ಅವರು ಒಂದು ಅವಕಾಶ ಕೊಡ್ಬೇಕು ಅಂತ ನೀವು ಹೇಳ್ತೀರಾ ಅಂತ?
ಅಲ್ಲ, ಕೊಡಲೇಬೇಕು ಪಾಪ. ಅವರ ಒಂದು ಏನು ಇಷ್ಟು ವರ್ಷ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರಿಗೆ ಮಾಡೋಕ್ಕೆ ಅವ್ರಿಗೆ ತಕ್ಕಂತೆ ಪ್ರತಿಫಲನೂ ಕೂಡ ಒಂದು ದಿವಸ ಸಿಗಬೇಕು ಅನ್ನೋದು ನಂದು ಕೂಡ ವೈಯಕ್ತಿಕವಾಗಿ ಆಸೆ ಇದೆ.
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಿದ್ರು ಸರ್. ಅಂದ್ರೆ ಇವಾಗ ಡಿ ಕೆ ಶಿವಕುಮಾರ್ ಅವ್ರು ಕೊಟ್ರೆ.
ಹೌದು, ನಮಗೆ ಮುಂದೆನೂ ನಮ್ಮ ಸರ್ಕಾರ ಬರಬೇಕು.
ಹಾ.
ಸೊ ನಾವೀಗಿನ ಹಿಂದೆ ಎಚ್ಚೆತ್ಕೊಂಡು, ಯಾಕೆಂದರೆ ಈ ವಿರೋಧ ಪಕ್ಷದವರು ಸುಮ್ಮನೆ ಅವ್ರವ್ರದ್ದೇ ಅವ್ರಿಗೇನು ಕೆಲಸ ಇಲ್ಲ, ಬಾಯಿಗೆ ಬಂದು ಮಾತಾಡ್ತಿರ್ತಾರೆ. ಅದಕ್ಕೆ ಯಾವ ಅದಕ್ಕೂ ಅವಕಾಶ ಕೊಡಬಾರ್ದು. ನಮ್ಮ ಪಕ್ಷನ ವರ್ಚಸ್ಸನ್ನ ನಾವು ವೃದ್ಧಿಸ್ಕೋಬೇಕು, ಪಕ್ಷ ಸಂಘಟನೆಯನ್ನು ನಾವು ಮಾಡ್ಕೋಬೇಕು. ಇದು ಎಲ್ಲರೂ ಶಾಸಕರದ್ದು ಒಂದು ಮಾತುಕತೆ.
ಆ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಇವಾಗ ಸಿ ಎಂ ಆದ್ರೆ ಅನುಕೂಲ ಆಗುತ್ತೆ ಅಂತ.
ಅದ್ರ ಅನುಕೂಲ ಅದ್ರ ಅದ್ರ ಬಗ್ಗೆ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಈಗ ಅದ್ರ ಮಾತುಕತೆಯಲ್ಲಿ ನಾವು ಆ ಮಟ್ಟಕ್ಕೆ ಚರ್ಚೆ ಮಾಡೋಷ್ಟು ದೊಡ್ಡವರಲ್ಲ. ಶಾಸಕರುಗಳು ನಮ್ಮ ಮಿತಿ ಇತಿ ಮಿತಿ ಇದೆ, ನಾವು ಅಲ್ಲಿರ್ತೀವಿ. ಪಕ್ಷ ಏನು ಹೇಳುತ್ತೆ ಅದನ್ನು ನಾವೆಲ್ಲ ಕೇಳ್ತೀವಿ.
ಈ ಈ ಮತ್ತೊಂದು ಚರ್ಚೆ ಅಂದ್ರೆ ಸರ್, ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು ಅನ್ನುವಂಥದ್ದು.
ಎಲ್ಲ
ಅದು ಮಾತುಕತೆ ನಮ್ಮ ಮುಂದೆ ಆಗಿಲ್ಲ. ಒಂದು ವೇಳೆ ಮಾತುಕತೆ ಆಗಿದ್ರೆ ಉಳಿಸ್ಕೋಬೇಕಾಗ್ತದೆ ಯಾರೇ ಆದ್ರೂ. ಒಂದು ವೇಳೆ ಹೈಕಮಾಂಡ್ ಮಾತು ಕೊಟ್ಟರು ಹೈಕಮಾಂಡ್ ಉಳಿಸ್ಕೋಬೇಕಾಗ್ತದೆ ಪಕ್ಷದ ಹಿತದೃಷ್ಟಿಯಿಂದ. ಅದೇನು ಮಾಡ್ತಾರೆ ನಾಯಕರುಗಳು, ದೊಡ್ಡ ದೊಡ್ಡವರು ಇದ್ದಾರೆ, ರಾಷ್ಟ್ರೀಯ ನಾಯಕರು, ಏನು ತೀರ್ಮಾನ ಮಾಡ್ತಾರೆ ನೋಡೋಣ.
ಯಾಕಂದ್ರೆ ಇಷ್ಟು ಗೊಂದಲ ಯಾಕೆ ಆಗ್ತಾ ಇದೆ ಅಂತ ಸರ್, ಒಂದ್ ಕಡೆ ಡೆಲ್ಲಿಗೆ ಹೋಗ್ತಾರೆ, ಇನ್ನೊಂದ್ ಕಡೆ ಬೆಂಗಳೂರಲ್ಲಿ ಮೀಟಿಂಗ್ ಆಗುತ್ತೆ, siddaramaiah ಪರ ಇದೀವಿ ಅಂತ ತೋರ್ಸೋದಕ್ಕೋಸ್ಕರ.
ಈಗ ನಮ್ಮ ಪರ ವಿರೋಧ ಅನ್ನೋ ಪ್ರಶ್ನೆ ಇಲ್ಲಿ ಪಾರ್ಟಿ ಪಾರ್ಟಿಲಿ ಸಿದ್ದರಾಮ ಕಾಂಗ್ರೆಸ್ ಪಕ್ಷದಲ್ಲಿ siddaramaiah ನವರು ನಾಯಕರೇ, dk shivakumar ಅವರು ನಾಯಕರೇ. ಇಲ್ಲಿ ಪರ ವಿರೋಧ ಅಂತ ಬರಲ್ಲ. ಇದು ಪಾರ್ಟಿ, ಒಂದು ಪಾರ್ಟಿ ಚೌಕಟ್ಟಲ್ಲಿ ನಾವೆಲ್ಲ ಕೆಲಸ ಮಾಡೋದು. ಸೊ ಹಾಗಾಗಿ ಇಲ್ಲಿ ಪರ ವಿರೋಧಕ್ಕೆ ಆಸೆ ಪಡ್ಬೋದು. ಈಗ ಅಭಿಮಾನ ಒಂದಷ್ಟು ಇವ್ರ ಮೇಲೂ ಇರ್ತದೆ, ಒಂದಷ್ಟು ಇವ್ರ ಮೇಲೂ ಇರ್ತದೆ. ಹಂಗನ್ಬಿಟ್ಟು ಗುಂಪು ಅಂತ ನಾವು ಅದನ್ನು ಊಹೆ ಮಾಡ್ಕೋಕ್ಕಾಗಲ್ಲ. ಅವರ ಒಂದು ಗರಡಿಲಿ ಒಂದಷ್ಟು ಜನ ಬೆಳೆದಿರ್ತಾರೆ, ಅವ್ರ ಜೊತೆ ಬೇರೆ ಪಾರ್ಟಿಯಿಂದ ಬಂದವರು ಇದ್ದಾರೆ. ಸೊ ಅವ್ರ ಪರವಾಗಿ ಮಾತಾಡ್ತಾರೆ. ಸೊ ಇದು ಅಂತಿಮವಾಗಿ ಪಕ್ಷ ಏನು ನಿರ್ಧಾರ ಮಾಡುತ್ತೆ ಅದೇ ಅಂತಿಮ. ಇಲ್ಲಿ ಯಾರ್ದು ವೈಯಕ್ತಿಕ ನಿರ್ಧಾರಗಳು ಅಂತಿಮ ಆಗಲ್ಲ.
ಬಟ್ ಈ ಹಿಂದಿನಿಂದನೂ ಒಂದು ಚರ್ಚೆ ಆಗ್ತಾ ಇತ್ತು ಸರ್, ನಂಬರ್ಸ್ಗಳ ವಿಚಾರವಾಗಿ. dk shivakumar ಅವ್ರಿಗೆ ಅಷ್ಟು ನಂಬರ್ ಇಲ್ಲ, ಆ siddaramaiah ಅವ್ರಿಗೆ ಜಾಸ್ತಿ ನಂಬರ್ಸ್ ಅಂದ್ರೆ ಶಾಸಕರ ಬೆಂಬಲ ಜಾಸ್ತಿ ಇದೆ ಅನ್ನುವಂಥದ್ದು. ಈಗ ಆ ಸಂಖ್ಯೆ ಜಾಸ್ತಿ ಆಗಿದೆಯಾ ಸರ್ dk shivakumar ಅವ್ರ ಪರವಾಗಿ?
ಈಗ ನೋಡಿ, ಎಲ್ರಿಗೂ ಎಲ್ಲರೂ ಯಾರು ದೊಡ್ಡರಲ್ಲ, ಎಲ್ಲರೂ ಕೂಡ ನೋಡ್ತಿದ್ದಾರೆ ಯಾರ್ಯಾರು ಏನು ಮಾಡ್ತಾರೆ, ಯಾರ್ಯಾರು ಸಂಘಟನೆ ಮಾಡ್ತಾರೆ, ಯಾರ್ಯಾರ್ದು ಶಕ್ತಿ ಏನಿದೆ, ಯಾರ್ಯಾರು ಪಕ್ಷಕ್ಕೆ ಪ್ರಾಮಾಣಿಕ ಎಲ್ಲ ಗೊತ್ತಿದೆ ಎಲ್ರಿಗೂ. ಇಲ್ಲೇನು ಸಂಖ್ಯೆ ಆಧಾರದ ಮೇಲೆ ಏನು ನಮಗೇನು ನಿರ್ಧಾರ ಆಗಲ್ಲ. ಸೊ ಪಕ್ಷದಲ್ಲಿ ಲಾಯಲ್ ಆಗಿ ಯಾರು ಪ್ರಾಮಾಣಿಕವಾಗಿ ಪಕ್ಷ ಸಂಘಟನೆಗೆ ಆಸಕ್ತಿ ಕೊಡ್ತಾರೆ ಅಂಥವ್ರಿಗೆ ಪಕ್ಷ ಅವಕಾಶ ಕೊಡ್ತದೆ. Siddaramaiah ನವ್ರದ್ದು ವರ್ಚಸ್ಸಿತ್ತು, ಅವ್ರದ್ದೇ ಆದ ವೋಟ್ ಬ್ಯಾಂಕ್ ಇತ್ತು, ಇವೆಲ್ಲ ಇತ್ತು. ಇದನ್ನೆಲ್ಲ ನೋಡಿ ಪಕ್ಷದಲ್ಲಿ ಭಾಳ ಅನುಭವ ಇತ್ತು, ಅವ್ರು ಆಡಳಿತ ಮಾಡಿ ಅವ್ರಿಗೆ ಅನುಭವ ಇತ್ತು. ಅದಾದ ಮೇಲೆ ಅವ್ರಿಗೂ ಅವಕಾಶ ಕೊಟ್ಟರು. ಎರಡನೇ ಬಾರಿಗೂ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿದ್ದಾರೆ. ಮುಂದೆ ನಿರ್ಧಾರ ಏನೋ ತಗೊಳ್ಳೋದಿದ್ರೆ ಹೈಕಮಾಂಡೇ ತಗೊಂಡು ತೀರ್ಮಾನ ಮಾಡ್ತಾರೆ.
ಡಿನ್ನರ್ ಪಾಲಿಟಿಕ್ಸ್.
ಈಗ ನಾನು ಬೇಕಂದರೆ ಈಗ ನಮ್ಮಲ್ಲಿ ಬರೋರೆಲ್ಲ ಬಂದರೆ ಊಟಕ್ಕೆ ಈ ಕಡೆ ಏನೋ ಕಾರ್ಯಕ್ರಮ ಇದೆ, ನಮ್ಮ ಮನೆ ಕರಿತೀನಿ.
ಹಾ, ಅಲ್ಲ
ಇದೇನು ಪಾ ಊಟದ್ದು ಒಂದು ಪಾಲಿಟಿಕ್ಸಾ?
ಅಲ್ಲ ಈ ಸಂದರ್ಭದಲ್ಲಿ ಸರ್ ಹೋಗಿದ್ರೆ ಡೆಲ್ಲಿಗೆ ಹೋಗಿ.
ಅಲ್ಲ, ಈ ಸಂದರ್ಭದಲ್ಲಿ ಆಗ್ತಾ ಇರೋ ಅಂತದ್ದು ಬಹಳ
ಇದು ದಿನ ಊಟಕ್ಕೆ ಸೇರುವಂಥದ್ದು ಇವೆಲ್ಲ ನಡೀತಾ ಇರ್ತದೆ. ಈ ಸಂದರ್ಭಗಳು ಅವಾಗವಾಗ ಬರ್ತಾ ಇರ್ತವೆ. ಅಂದಾಕ್ಷಣಕ್ಕೆ ಅದನ್ನ ನಾವು ಅದನ್ನ ಅದಕ್ಕೆ ಮರ್ಜ್ ಮಾಡ್ಕೊಳ್ಳೋದು ಬೇಡ. ಇಲ್ಲಿ.
ಅಲ್ಲ, ಒಂಥರ Siddaramaiah ನವ್ರ ಪರವಾಗಿ ನಿಲ್ತಾ ಇದ್ದಾರೆ ಒಂದು ಟೀಮು ಅಂತ.
ಈ ನಮ್ಮ ಪಾರ್ಟಿಲಿ ಗೊಂದಲ ಇಲ್ಲ.